ಬಂಧುಗಳೇ, ಕೇಂದ್ರ ಸರ್ಕಾರ ಎನ್ ಆರ್ ಸಿ ಮತ್ತು ಎಸ್ ಐ ಆರ್ ರೂಪದಲ್ಲಿ ತಂದಿರತಕ್ಕಂಥ ಪೌರತ್ವ ಕಾಯ್ದೆ ಏನಿದೆ, ಆ ಕಾಯ್ದೆಯ ವಿರುದ್ಧ ಒಂದು ಪ್ರತಿರೋ ಪ್ರತಿರೋಧದ ಒಂದು ಹಾಡು. ಸ್ವತಂತ್ರ ಭಾರತ ಸಮರವು ಸಾರಿದೆ ಕುತಂತ್ರಾಧಿಕಾರದ ನಡೆಗಳಿಗೆ, ಈ ಜನ್ಮಭೂಮಿಯ ಬಿಟ್ಟೋಗಲೆಂದರೆ ಸಿಟ್ಟಾಗದೇ ಇರೆವು. ಕದಿಮರು ಕೆಡವಲು ಬಯಸುವ ಆಳುವ ಕುರ್ಚಿಯ ಬಿಡುಗಡೆಗೊಳಿಸುವೆವು. ಸ್ವತಂತ್ರ ಭಾರತ ಸಮರವ ಸಾರಿದೆ ಕುತಂತ್ರಾಧಿಕಾರದ ನಡೆಗಳಿಗೆ, ಈ ಜನ್ಮಭೂಮಿಯ ಬಿಟ್ಟೋಗಲೆಂದರೆ ಸಿಟ್ಟಾಗದೇ ಇರವು. ಕದಿಮರು ಕೆಡವಲು ಬಯಸುವ ಆಳುವ ಕುರ್ಚಿಯ ಬಿಡುಗಡೆಗೊಳಿಸುವೆವು. ಇದೆಂತ ನ್ಯಾಯ ಒಡೆಯುವ ಧ್ಯೇಯ, ಮತಾಂಧ ಶಕ್ತಿಯು ಮಾಡಿದ ಗಾಯ. ಇದೆಂತ ನ್ಯಾಯ ಒಡೆಯುವ ಧ್ಯೇಯ, ಮತಾಂಧ ಶಕ್ತಿಯು ಮಾಡಿದ ಗಾಯ. ಅಜೆಂಡ ಇವರದು ಅದೆಂತ ಗೆಲ್ಲದು, ಅಜೆಂಡ ಇವರದು ಅದೆಂದು ಗೆಲ್ಲದು. ಒಂದಾಗಿ ನಿಲ್ಲೋಣ, ಭಾರತ ದೇಶವ ಕಳ್ಳರ ಕುತಂತ್ರದಿಂದ ಸುಭದ್ರಗೊಳಿಸೋಣ. ಸ್ವತಂತ್ರ ಭಾರತ ಸಮರವ ಸಾರಿದೆ ಕುತಂತ್ರಾಧಿಕಾರದ ನಡೆಗಳಿಗೆ, ಈ ಜನ್ಮಭೂಮಿಯ ಬಿಟ್ಟೋಗಲೆಂದರೆ ಸಿಟ್ಟಾಗದೇ ಇರವು. ಬ್ರಿಟಿಷು ಡಚ್ಚರು ಫ್ರೆಂಚರು ಎದುರು ಹೋರಾಡಿ ಗರ್ಜಿಸಿ ಗೆದ್ದವು ಸಮರ. ಬ್ರಿಟಿಷು ಡಚ್ಚರು ಫ್ರೆಂಚರು ಎದುರು ಹೋರಾಡಿ ಗರ್ಜಿಸಿ ಗೆದ್ದವು ಸಮರ. ನೀವ್ಯಾವ ಲೆಕ್ಕ ನಮ್ಮ ಪ್ರತಾಪ ಸೋತಿಲ್ಲ ಈ ತನಕ. ಚಳುವಳಿ ನಡೆಸಿದ ಸಾಹಸಿ ಹುಲಿಗಳ ಮಕ್ಕಳು ನಾವೆಲ್ಲ. ಸ್ವತಂತ್ರ ಭಾರತ ಸಮರವ ಸಾರಿದೆ ಕುತಂತ್ರಾಧಿಕಾರದ ನಡೆಗಳಿಗೆ, ಈ ಜನ್ಮಭೂಮಿಯ ಬಿಟ್ಟೋಗಲೆಂದರೆ ಸಿಟ್ಟಾಗದೇ ಇರವು. ತ್ರಿರಂಗ ಧ್ವಜದಲ್ಲಿ ಸೇರಿದ ಜನತೆ, ಈ ರಾಷ್ಟ್ರ ರಕ್ಷಣೆ ಗುರಿಯದೆ ಒಂದೇ. ತ್ರಿರಂಗ ಧ್ವಜದಲ್ಲಿ ಸೇರಿದ ಜನತೆ, ಈ ರಾಷ್ಟ್ರ ರಕ್ಷಣೆ ಗುರಿಯದೆ ಒಂದೇ. ಸಮಗ್ರ ದೇಶ ಅಳಿಸುವ ದ್ವೇಷ ಕಟ್ಟೋಣ ನವರಾಷ್ಟ್ರ. ಭಾರತ ಹಿಂದೂ ಮುಸ್ಲಿಂ ಕ್ರೈಸ್ತ ಅನನ್ಯರು ಬಾಳುವ ಹೂದೋಟ.
ಸ್ವತಂತ್ರ ಭಾರತ ಸಮರವ ಸಾರಿದೆ ಕುತಂತ್ರಾಧಿಕಾರದ ನಡೆಗಳಿಗೆ. ಈ ಜನ್ಮಭೂಮಿಯ ಬಿಟ್ಟೋಗಲೆಂದರೆ ಸಿಟ್ಟಾಗದೇ ಇರುವು. ಕದಿಮರು ಕೆಡವಲು ಬಯಸುವ ಆಳುವ ಕುರ್ಚಿಯ ಬಿಡುಗಡೆಗೊಳಿಸುವೆವು. ಸ್ವತಂತ್ರ ಭಾರತ ಸಮರವು ಸಾರಿದೆ ಕುತಂತ್ರಾಧಿಕಾರದ ನಡೆಗಳಿಗೆ. ಈ ಜನ್ಮಭೂಮಿಯ ಬಿಟ್ಟೋಗಲೆಂದರೆ ಸಿಟ್ಟಾಗದೆ ಇರೆವು. ಜೈ ಭೀಮ್.